Sankshipta Shri Shivapurana Shri Rudra ಸಂಹಿತೆ. ಅಂಧಕನು ತಪಸ್ಸು ಮಾಡಿ ವರವನ್ನು ಪಡೆದು ಮೂರು ಲೋಕಗಳನ್ನೂ ಗೆದ್ದು ಸ್ವೇಚ್ಛಾಚಾರದಲ್ಲಿ ಪ್ರವೃತ್ತನಾಗುವುದು, ಪಾರ್ವತಿಯ ಸೌಂದರ್ಯಕ್ಕೆ ಮೋಹಿತನಾಗಿ ಅಂಧಕನು ಅಲ್ಲಿಗೆ ಹೋಗುವುದು, ಶಿವನೊಡನೆ ಅವನ ಯುದ್ಧ. ಸನತ್ಕುಮಾರರು ಹೇಳುತ್ತಾರೆ, ಮುನಿವರಿಯರೇ, ಒಮ್ಮೆ ಹಿರಣ್ಯಾಕ್ಷನ ಪುತ್ರ ಅಂಧಕನು ತನ್ನ ಸಹೋದರರೊಂದಿಗೆ ವಿಹಾರದಲ್ಲಿ ಸಂಲಗ್ನನಾಗಿದ್ದನು. ಆಗಲೇ ಅವನ ಕಾಮಾಸಕ್ತ ಮದಾಂಧ ಸಹೋದರರು ಅವನಲ್ಲಿ ಹೇಳಿದರು, ಎಲೈಯಂಧನೇ, ನಿನಗಾದರೂ ಈಗ ರಾಜ್ಯದಿಂದ ಏನು ಪ್ರಯೋಜನ? ಹಿರಣ್ಯಾಕ್ಷನಾದರೋ ಮೂರ್ಖನಾಗಿದ್ದನು. ಅವನು ಘೋರ ತಪಸ್ಸಿನ ಮೂಲಕ ಶಂಕರನನ್ನು ಒಲಿಸಿಕೊಂಡು ಕುರೂಪಿಯೂ ಕಲಿಪ್ರಿಯನೂ ನೇತ್ರಹೀನನೂ ಆದ ನಿನ್ನನ್ನು ಪಡೆದುಕೊಂಡನು. ಹಾಗಂತ ನೀನು ರಾಜ್ಯಕ್ಕೆ ಭಾಗಿಯಾಗಲಾರೆ. ಏಕೆಂದರೆ ಬೇರೆಯವರಿಂದ ಹುಟ್ಟಿದ ಪುತ್ರನು ರಾಜ್ಯವನ್ನು ಪಡೆಯುವನೇ? ನೀನೇ ವಿಚಾರ ಮಾಡಿ ನೋಡು. ನಿಜವಾಗಿ ಹೇಳಬೇಕಾದರೆ ನಿಶ್ಚಯವಾಗಿಯೂ ಈ ರಾಜ್ಯಕ್ಕೆ ನಾವೇ ಭಾಗಿಗಳಾಗಿದ್ದೇವೆ. ಸನತ್ ಕುಮಾರರು ಹೇಳುತ್ತಾರೆ, ಮುನಿಯೇ, ಅವರ ಆ ಮಾತನ್ನು ಕೇಳಿ ಅಂಧಕನು ದೀನನಾದನು. ಮತ್ತೆ ಅವನು ಸ್ವತಃ ಬುದ್ಧಿಪೂರ್ವಕ ವಿಚಾರ ಮಾಡಿ ತನ್ನನ್ನು ತಾನೇ ಸಂತೈಸಿಕೊಂಡು ಶಾಂತನಾಗಿ ರಾತ್ರಿಯಲ್ಲಿ ನಿರ್ಜನವಾದ ಕಾಡಿಗೆ ಹೊರಟು ಹೋದನು. ಅಲ್ಲಿ ಅವನು ಸಾವಿರಾರು ವರ್ಷಗಳವರೆಗೆ ಘೋರ ತಪಸ್ಸನ್ನು ಮಾಡಿ ತನ್ನ ಶರೀರವನ್ನು ಒಣಗಿಸಿಕೊಂಡು ಕೊನೆಗೆ ಅದನ್ನು ಅಗ್ನಿಯಲ್ಲಿ ಹೋಮಿಸಲು ಬಯಸಿದನು. ಆಗ ಬ್ರಹ್ಮದೇವರು ಹಾಗೆ ಮಾಡದಿರುವಂತೆ ತಡೆದು, ದಾನವನೇ, ಈಗ ನೀನು ವರವನ್ನು ಕೇಳಿಕೋ ಎಂದು ಹೇಳಿದರು. ಇಡೀ ಪ್ರಪಂಚದಲ್ಲಿ ದುರ್ಲಭವಾದ ವಸ್ತುವನ್ನು ಪಡೆದುಕೊಳ್ಳಬೇಕೆಂಬ ನಿನ್ನ ಅಭಿಲಾಷೆಯನ್ನು ನನ್ನಿಂದ ಪಡೆದುಕೋ ಎಂದು ಹೇಳಿದರು. ಪದ್ಮಯೋನಿ ಬ್ರಹ್ಮದೇವರ ವಚನವನ್ನು ಕೇಳಿ ಆ ದೈತ್ಯನು ದೀನತೆಯಿಂದ ನಮ್ರನಾಗಿ ಹೇಳಿದನು, ಭಗವಂತನೇ, ಯಾವ ನಿಷ್ಠೂರರು ನನ್ನ ರಾಜ್ಯವನ್ನು ಕಸಿದುಕೊಂಡಿರುವರೋ ಅವರೆಲ್ಲ ದೈತ್ಯರು ನನ್ನ ಭೃತ್ಯರಾಗಲಿ. ಅಂಧನಾದ ನನಗೆ ದಿವ್ಯ ಚಕ್ಷುಗಳು ದೊರೆಯಲಿ. ದೇವೇಂದ್ರನೇ, ಆದಿ ದೇವತೆಗಳು ನನಗೆ ಕಪ್ಪವನ್ನು ಕೊಡಲಿ. ದೇವತೆಗಳಿಂದ, ಗಂಧರ್ವರಿಂದ, ಯಕ್ಷರಿಂದ, ನಾಗಗಳಿಂದ, ಮನುಷ್ಯರಿಂದ, ದೈತ್ಯರ ಶತ್ರು ನಾರಾಯಣನಿಂದ, ಸರ್ವಮಯ ಶಂಕರನಿಂದ ಹಾಗೂ ಇತರ ಯಾವುದೇ ಪ್ರಾಣಿಯಿಂದ ನನ್ನ ಮೃತ್ಯುವೂ ಆಗದಿರಲಿ. ಅವನ ಆ ಅತ್ಯಂತ ದಾರುಣ ವಚನವನ್ನು ಕೇಳಿ ಬ್ರಹ್ಮದೇವರು ಶಂಕಿತರಾಗಿ ಅವನಲ್ಲಿ ನುಡಿದರು. ಬ್ರಹ್ಮದೇವರು ಹೇಳುತ್ತಾರೆ, ದೈತ್ಯೇಂದ್ರನೇ, ಇದೆಲ್ಲವೂ ನಡೆಯಬಹುದು. ಆದರೆ ನೀನು ನಿನ್ನ ವಿನಾಶದ ಯಾವುದಾದರೂ ಕಾರಣವನ್ನು ಸ್ವೀಕರಿಸಿಕೋ. ಏಕೆಂದರೆ ಕಾಲಕ್ಕೆ ಗ್ರಾಸವಾಗದಿರುವ ಯಾವ ಪ್ರಾಣಿಯೂ ಹಿಂದೆ ಹುಟ್ಟಿಲ್ಲ, ಮುಂದೆ ಹುಟ್ಟಲಾರದು. ಹಾಗಿರುವಾಗ ನಿನ್ನಂಥ ಸತ್ಪುರುಷರು ಅತ್ಯಂತ ದೀರ್ಘ ಜೀವನದ ವಿಚಾರ ಬಿಡಬೇಕು. ಬ್ರಹ್ಮದೇವರ ಆ ಮಾತನ್ನು ಕೇಳಿ ಆ ದೈತ್ಯನು ಪುನಃ ನುಡಿದನು. ಅಂಧಕನು ಹೇಳಿದನು, ಪ್ರಭುವೇ, ಮೂರು ಕಾಲಗಳಲ್ಲಿಯೂ ಉತ್ತಮ, ಮಧ್ಯಮ, ಕನಿಷ್ಠ ಎಂಬ ನಾರಿಯರು ಇರುತ್ತಾರೆ. ಆ ನಾರಿಯರಲ್ಲಿ ಯಾರೋ ರತ್ನಪ್ರಾಯವಾದ ನಾರಿಯು ನನಗೂ ತಾಯಿಯಾಗಿರುವಳು. ಆಕೆಯು ಮನುಷ್ಯ ಲೋಕಕ್ಕೆ ದುರ್ಲಭಳು, ಶರೀರ, ಮನಸ್ಸು, ವಚನಗಳಿಂದ ಅಗಮ್ಯವಾಗಿರುವಳು.
ಅವಳಲ್ಲಿ ರಾಕ್ಷಸ ಭಾವದಿಂದಾಗಿ ನನಗೆ ಕಾಮಭಾವನೆ ಉಂಟಾದಾಗ ನನ್ನ ನಾಶವಾಗಲಿ. ಅವನ ಮಾತನ್ನು ಕೇಳಿ ಸ್ವಯಂಭೂ ಭಗವಾನ್ ಬ್ರಹ್ಮದೇವರಿಗೆ ಮಹದಾಶ್ಚರ್ಯವಾಯಿತು. ಅವರು ಶಂಕರನ ಚರಣಕಮಲಗಳನ್ನು ಸ್ಮರಿಸಿದರು. ಆಗ ಶಂಭುವಿನ ಆಜ್ಞೆ ಪಡೆದು ಅವರು ಅಂಧಕನಲ್ಲಿ ನುಡಿದರು. ಬ್ರಹ್ಮದೇವರು ಹೇಳುತ್ತಾರೆ, ದೈತ್ಯೇಂದ್ರನೇ, ನೀನು ಬಯಸಿದ ಎಲ್ಲ ಸಕಾಮ ವಚನಗಳು ಪೂರ್ಣವಾಗುವುವು. ದೈತ್ಯ ಶ್ರೇಷ್ಠನೇ, ಈಗ ನೀನು ಎದ್ದು ತನ್ನ ಅಭೀಷ್ಟವನ್ನು ಪಡೆದುಕೊಂಡು ಸದಾ ವೀರರೊಂದಿಗೆ ಯುದ್ಧ ಮಾಡುತ್ತಾ ಇರು. ಮುನಿವರಿಯರೇ, ಹಿರಣ್ಯಾಕ್ಷ ಪುತ್ರ ಅಂಧಕನ ಶರೀರದಲ್ಲಿ ಕೇವಲ ನರಗಳು ಮತ್ತು ಎಲುಬುಗಳೇ ಉಳಿದಿದ್ದವು. ಅವನು ಬ್ರಹ್ಮದೇವರ ವಚನಗಳನ್ನು ಕೇಳಿ ಶೀಘ್ರವಾಗಿ ಭಕ್ತಿಪೂರ್ವಕ ಲೋಕೇಶ್ವರನ ಚರಣಗಳಲ್ಲಿ ಬಿದ್ದು ಹೀಗೆ ನುಡಿದನು. ಅಂಧಕನು ಹೇಳಿದನು, ವಿಭೋ, ನನ್ನ ಶರೀರದಲ್ಲಿ ನರಗಳು ಮತ್ತು ಎಲುಬುಗಳು ಮಾತ್ರ ಉಳಿದಿರುವುವು. ಆಗ ಈ ದೇಹದಿಂದ ಶತ್ರು ಸೈನ್ಯವನ್ನು ಪ್ರವೇಶಿಸಿ ಹೇಗೆ ತಾನೇ ಯುದ್ಧ ಮಾಡಬಲ್ಲೆ? ಆದ್ದರಿಂದ ಈಗ ನೀವು ನಿಮ್ಮ ಪವಿತ್ರ ಕರಗಳಿಂದ ನನ್ನನ್ನು ಸ್ಪರ್ಶಿಸಿ ಈ ಶರೀರವನ್ನು ಬಲಿಷ್ಠವಾಗಿಸಿರಿ. ಸನತ್ಕುಮಾರರು ಹೇಳುತ್ತಾರೆ, ಮಹರ್ಷಿಯೇ, ಅಂಧಕನ ಪ್ರಾರ್ಥನೆಯನ್ನು ಕೇಳಿ ಬ್ರಹ್ಮದೇವರು ತಮ್ಮ ಕೈಯಿಂದ ಅವನ ಶರೀರವನ್ನು ಸ್ಪರ್ಶಿಸಿ ಮುನಿಗಳಿಂದ ಮತ್ತು ಸಿದ್ಧ ಸಮೂಹದಿಂದ ಚೆನ್ನಾಗಿ ಪೂಜಿತರಾಗಿ ದೇವತೆಗಳೊಂದಿಗೆ ತಮ್ಮ ಧಾಮಕ್ಕೆ ತೆರಳಿದರು. ಬ್ರಹ್ಮದೇವರು ಸ್ಪರ್ಶಿಸುತ್ತಲೇ ಆ ದೈತ್ಯನ ಶರೀರವು ತುಂಬಿಕೊಂಡು ಅದರಲ್ಲಿ ಬಲದ ಸಂಚಾರವಾಯಿತು ಹಾಗೂ ಕಣ್ಣುಗಳು ಬಂದದ್ದರಿಂದ ಅವನು ಸುಂದರವಾಗಿ ಕಾಣತೊಡಗಿದನು. ಆಗ ಅವನು ಸಂತೋಷವಾಗಿ ತನ್ನ ನಗರವನ್ನು ಪ್ರವೇಶಿಸಿದನು. ಆಗ ಪ್ರಹ್ಲಾದಾದಿ ಶ್ರೇಷ್ಠ ದಾನವರು ವರಪ್ರಸಾದವನ್ನು ಪಡೆದು ಬಂದಿರುವನೆಂದು ತಿಳಿದಾಗ ಅವರು ಇಡೀ ರಾಜ್ಯವನ್ನು ಅವನಿಗೆ ಅರ್ಪಿಸಿ ಅವನ ವಶವರ್ತಿಗಳಾಗಿ ಭೃತ್ಯರಾದರು. ಅನಂತರ ಅಂಧಕನು ಭೃತ್ಯವರ್ಗ ಮತ್ತು ಸೇನೆಯೊಂದಿಗೆ ಸ್ವರ್ಗವನ್ನು ಗೆಲ್ಲಲು ಹೊರಟನು. ಅಲ್ಲಿ ಸಂಗ್ರಾಮದಲ್ಲಿ ಸಮಸ್ತ ದೇವತೆಗಳನ್ನು ಸೋಲಿಸಿ ವಜ್ರಧಾರಿ ಇಂದ್ರನು ತನಗೆ ಕಪ್ಪವನ್ನು ಕೊಡುವಂತೆ ಮಾಡಿದನು. ಅವನು ಎಲ್ಲೆಡೆ ಅನೇಕ ಯುದ್ಧಗಳನ್ನು ಮಾಡಿ ನಾಗರನ್ನು, ಸುಪರ್ಣರನ್ನು, ಶ್ರೇಷ್ಠ ರಾಕ್ಷಸರನ್ನು, ಗಂಧರ್ವರನ್ನು, ಯಕ್ಷರನ್ನು, ಮನುಷ್ಯರನ್ನು, ದೊಡ್ಡ ದೊಡ್ಡ ಪರ್ವತಗಳನ್ನು, ವೃಕ್ಷಗಳನ್ನು, ಸಿಂಹವೇ ಮೊದಲಾದ ನಾಲ್ಕು ಕಾಲುಗಳುಳ್ಳ ಪ್ರಾಣಿಗಳನ್ನು ಗೆದ್ದುಕೊಂಡನು. ಅವನು ಚರಾಚರ ಮೂರು ಲೋಕಗಳನ್ನು ತನ್ನ ವಶಪಡಿಸಿಕೊಂಡನು. ಅನಂತರ ಅವನು ರಸಾತಳದಲ್ಲಿ, ಭೂತಳದಲ್ಲಿ, ಸ್ವರ್ಗದಲ್ಲಿ ಇರುವ ಸುಂದರ ರೂಪವುಳ್ಳ ನಾರಿಯರಲ್ಲಿ ಅತ್ಯಂತ ದರ್ಶನೀಯ ಹಾಗೂ ತನಗೆ ಅನುಕೂಲರಾದ ಸಾವಿರಾರು ಸ್ತ್ರೀಯನ್ನು ಜೊತೆಗೂಡಿ ಬೇರೆ ಬೇರೆ ಪರ್ವತಗಳಲ್ಲಿ ಹಾಗೂ ರಮಣೀಯ ನದಿ ತೀರಗಳಲ್ಲಿ ವಿಹರಿಸತೊಡಗಿದನು. ದೈತ್ಯರಾಜ ಅಂಧಕನು ಸದಾ ದುಷ್ಟರ ಸಂಘದಲ್ಲೇ ಇರುತ್ತಿದ್ದನು. ಅವನ ಬುದ್ಧಿಯು ಮದದಿಂದ ಕುರುಡಾಗಿತ್ತು. ಅದರಿಂದ ಆ ಮೂಢನಿಗೆ ಪರಲೋಕದಲ್ಲಿ ಆತ್ಮನಿಗೆ ಸುಖವಾಗುವಂಥ ಯಾವುದಾದರೂ ಕರ್ಮವನ್ನು ಮಾಡಬೇಕೆಂಬ ವಿವೇಕವೂ ಉಳಿಯಲಿಲ್ಲ. ಹೀಗೆ ಆ ಮಹಾಮನಸ್ವಿ ದೈತ್ಯನು ಉನ್ಮತ್ತನಾಗಿ ತನ್ನ ಎಲ್ಲ ಮುಖ್ಯ ಮುಖ್ಯ ಪುತ್ರರನ್ನು ಕುತರ್ಕವಾದದಿಂದ ಸೋಲಿಸಿ ದೈತ್ಯರೊಂದಿಗೆ ಸಂಪೂರ್ಣ ವೈದಿಕ ಧರ್ಮಗಳನ್ನು ವಿನಾಶ ಮಾಡುತ್ತಾ ಸಂಚರಿಸತೊಡಗಿದನು.
ಅವನು ಧನಮದದಲ್ಲಿ ಮುಳುಗಿ ವೇದಗಳು, ದೇವತೆಗಳು, ಬ್ರಾಹ್ಮಣರು, ಗುರುಗಳು ಮೊದಲಾದ ಯಾರನ್ನೂ ಮನ್ನಿಸುತ್ತಿರಲಿಲ್ಲ. ಪ್ರಾರಬ್ಧವಶದಿಂದ ಅವನ ಆಯಸ್ಸು ಮುಗಿದು ಹೋಗಿತ್ತು. ಇದರಿಂದ ಅವನು ಸ್ವೇಚ್ಛಾಚಾರರತನಾಗಿ ವ್ಯರ್ಥವಾಗಿ ತನ್ನ ಆಯಸ್ಸಿನ ಉಳಿದ ದಿನಗಳನ್ನು ಕಳೆಯುತ್ತಾ ರಮಿಸುತ್ತಾ ಇದ್ದನು. ಆ ದಾನವ ಶ್ರೇಷ್ಠನಿಗೆ ದುರ್ಯೋಧನ, ವೈಧಸ, ಹಸ್ತಿ ಎಂಬ ಮೂವರು ಮಂತ್ರಿಗಳಿದ್ದರು. ಒಮ್ಮೆ ಅವರು ಮೂವರು ಒಂದು ಪರ್ವತದ ರಮಣೀಯ ಸ್ಥಾನದಲ್ಲಿ ಓರ್ವ ಪರಮರೂಪವತಿ ನಾರಿಯನ್ನು ನೋಡಿದರು. ಆಕೆಯನ್ನು ನೋಡಿ ಶೀಘ್ರಗಾಮಿ ದೈತ್ಯಶ್ರೇಷ್ಠರು ಹರ್ಷಮಗ್ನರಾಗಿ ಕೂಡಲೇ ದೈತ್ಯಪತಿ ವೀರ ಅಂಧಕನ ಬಳಿಗೆ ಹೋಗಿ ಬಹಳ ಪ್ರೇಮದಿಂದ ನೋಡಿದ ಆ ಘಟನೆಯನ್ನು ವರ್ಣಿಸಿದರು. ಮಂತ್ರಿಗಳು ಹೇಳಿದರು, ದೈತ್ಯೇಂದ್ರನೇ, ಇಲ್ಲಿ ಒಂದು ಗುಹೆಯಲ್ಲಿ ಓರ್ವ ಮುನಿಯನ್ನು ನಾವು ನೋಡಿದೆವು. ಧ್ಯಾನಸ್ಥನಾದ್ದರಿಂದ ಅವನ ಕಣ್ಣುಗಳು ಮುಚ್ಚಿದ್ದವು. ಅವನು ಬಹಳ ರೂಪವುಳ್ಳವನಾಗಿದ್ದು ಮಸ್ತಕದಲ್ಲಿ ಅರ್ಧ ಚಂದ್ರಕಲೆಯ ಪ್ರಭೆ ಚೆಲ್ಲುತ್ತಿದ್ದು ಸೊಂಟದಲ್ಲಿ ಗಜಚರ್ಮವನ್ನು ಧರಿಸಿರುವನು. ದೊಡ್ಡ ದೊಡ್ಡ ಸರ್ಪಗಳು ಅವನ ಇಡೀ ಶರೀರದಲ್ಲಿ ಸುತ್ತಿಕೊಂಡಿವೆ. ರುಂಡಮಾಲೆಯೇ ಆ ಜಟಾಧಾರಿಯ ಆಭೂಷಣವಾಗಿದೆ. ಅವನ ಕೈಯಲ್ಲಿ ತ್ರಿಶೂಲವಿದ್ದು ಒಂದು ವಿಶಾಲ ಧನುಸ್ಸು, ಬಾಣ, ಬತ್ತಳಿಕೆಯನ್ನೂ ಧರಿಸಿರುವನು. ಅವನ ಯಜ್ಞೋಪವೀತ ರುದ್ರಾಕ್ಷಮಾಲೆ ಸ್ಪಷ್ಟವಾಗಿ ಕಾಣುತ್ತಿದೆ. ಅವನಿಗೆ ನಾಲ್ಕು ಭುಜಗಳಿದ್ದು ಉದ್ದವಾದ ಜಟೆಗಳಿವೆ. ಕೈಗಳಲ್ಲಿ ಖಡ್ಗ, ತ್ರಿಶೂಲ, ದಂಡಗಳನ್ನು ಧರಿಸಿರುವನು. ಅವನ ಆಕೃತಿಯು ಅತ್ಯಂತ ಗೌರವರ್ಣದ್ದಾಗಿದ್ದು ಅದರ ಮೇಲೆ ಭಸ್ಮವನ್ನು ಬಳಿದುಕೊಂಡಿರುವನು. ಅವನು ತನ್ನ ತೇಜದಿಂದ ಸುಶೋಭಿತನಾಗಿದ್ದು ಹೀಗೆ ಆ ಶ್ರೇಷ್ಠ ತಪಸ್ವಿಯ ವೇಷವು ಅದ್ಭುತವಾಗಿದೆ. ಅವನಿಂದ ಸ್ವಲ್ಪ ದೂರದಲ್ಲಿ ವಿಕರಾಳ ವಾನರನಂತಿರುವ ಓರ್ವ ಪುರುಷನನ್ನೂ ನಾವು ನೋಡಿದೆವು. ಅವನ ಮುಖವು ಭಾರೀ ಭಯಂಕರವಾಗಿದೆ. ಅವನು ವೃಕ್ಷವಾದ ತನ್ನ ಕೈಗಳಲ್ಲಿ ಎಲ್ಲ ಆಯುಧಗಳನ್ನು ಧರಿಸಿಕೊಂಡಿರುವನು. ಅವನು ತಪಸ್ವಿಯ ರಕ್ಷಣೆಯಲ್ಲಿ ತತ್ಪರನಾಗಿರುವನು. ಅವನ ಪಕ್ಕದಲ್ಲೇ ಒಂದು ಬಿಳಿಯ ಮುದಿ ಎತ್ತು ಕುಳಿತಿತ್ತು. ಆ ಕುಳಿತಿರುವ ತಪಸ್ವಿಯ ಪಾರ್ಶ್ವದಲ್ಲಿ ಶುಭ ಲಕ್ಷಣ ಸಂಪನ್ನಳಾದ ಓರ್ವ ನಾರಿಯನ್ನು ನೋಡಿದೆವು. ಆಕೆಯು ಭೂತಳದಲ್ಲಿ ರತ್ನಪ್ರಾಯಳಾಗಿರುವಳು. ಆಕೆಯ ರೂಪವು ಮನೋಹರವಾಗಿದ್ದು ತರುಣಿಯಾದ್ದರಿಂದ ಮನಸ್ಸನ್ನು ಮೋಹಿತಗೊಳಿಸುವಳು. ಹವಳ, ಮುತ್ತು, ಸುವರ್ಣ, ರತ್ನ ಮತ್ತು ಉತ್ತಮ ವಸ್ತ್ರಗಳಿಂದ ಆಕೆಯು ಸುಸಜ್ಜಿತಳಾಗಿರುವಳು. ಅವಳು ಕತ್ತಿನಲ್ಲಿ ಸುಂದರ ಮಾಲೆಗಳನ್ನು ಧರಿಸಿದ್ದಳು. ಆಕೆಯ ಸೌಂದರ್ಯವನ್ನು ಎಷ್ಟೆಂದು ಹೇಳಲಿ? ಆಕೆಯನ್ನು ಒಮ್ಮೆ ನೋಡಿದವರ ಕಣ್ಣುಗಳು ಸಫಲವಾಗುತ್ತಿದ್ದವು. ಅವನಿಗೆ ಈ ಲೋಕದಲ್ಲಿ ಬೇರೆ ವಸ್ತುಗಳನ್ನು ನೋಡುವುದರಿಂದ ಏನು ಪ್ರಯೋಜನ? ಆ ದಿವ್ಯ ನಾರಿಯು ಪುಣ್ಯಾತ್ಮ ಮುನಿವರ ಮಹೇಶನ ಮಾನ್ಯ ಪ್ರಿಯತಮೆ ಭಾರ್ಯೆಯಾಗಿದ್ದಾಳೆ. ದೈತ್ಯೇಂದ್ರನೇ, ನೀವಾದರೂ ಉತ್ತಮ ರತ್ನಗಳನ್ನು ಅನುಭವಿಸುವವನಾಗಿರುವೆ. ಆದ್ದರಿಂದ ಆಕೆಯನ್ನು ಇಲ್ಲಿಗೆ ಕರೆಸಿ ನೋಡು. ಅವಳು ನೀನು ನೋಡಲು ಯೋಗ್ಯವಾಗಿರುವಳು. ಸನತ್ಕುಮಾರರು ಹೇಳುತ್ತಾರೆ, ಮುನಿಶ್ರೇಷ್ಠನೇ, ಮಂತ್ರಿಗಳ ವಚನವನ್ನು ಕೇಳಿ ದೈತ್ಯರಾಜ ಅಂಧಕನು ಕಾಮಾತುರನಾದನು. ಅವನ ಇಡೀ ಶರೀರದಲ್ಲಿ ಕಂಪನ ಉಂಟಾಯಿತು. ಮತ್ತೆ ಅವನು ಕೂಡಲೇ ದುರ್ಯೋಧನಾದಿಗಳನ್ನು ಆ ಮುನಿಯ ಬಳಿಗೆ ಕಳಿಸಿದನು. ಮಂತ್ರಿಗಳು ಅಲ್ಲಿಗೆ ಹೋಗಿ ಮುನೀಶ್ವರನಿಗೆ ನಮಸ್ಕಾರ ಮಾಡಿ ಅಂಧಕಾಸುರನ ಸಂದೇಶವನ್ನು ತಿಳಿಸಿ ಶಿವನ ಉತ್ತರವನ್ನು ಕೇಳಿ ಅವನು ಮರಳಿ ಬಂದು ಅಂಧಕನಲ್ಲಿ ನುಡಿದರು. ಮಂತ್ರಿಗಳು ಹೇಳಿದರು, ರಾಜನೇ, ನೀನಾದರೂ ಸಮಸ್ತ ದೈತ್ಯರ ಸ್ವಾಮಿಯಾಗಿರುವೆ. ಹೀಗಿದ್ದರೂ ಆ ಮಹಾನ್ ಪರಾಕ್ರಮಿ ವೀರವರ ತಪಸ್ವಿ ಮುನಿಯು ತನ್ನ ಬುದ್ಧಿಯಿಂದ ತ್ರಿಲೋಕವನ್ನು ತೃಣದಂತೆ ತಿಳಿದು ನಗುತ್ತಾ ನಿನಗಾಗಿ ಹೀಗೆ ಹೇಳಿರುವನು. ಆ ನಿಶಾಚರನ ಶೌರ್ಯ ಧೈರ್ಯಗಳು ಅಸ್ಥಿರವಾಗಿದೆ. ಆ ದಾನವನು ಕೃಪಣ, ಸತ್ವಹೀನ, ಕ್ರೂರ, ಕೃತಘ್ನ ಹಾಗೂ ಸದಾ ಪಾಪಕರ್ಮಗಳನ್ನು ಮಾಡುವವನು. ಅವನಿಗೆ ಸೂರ್ಯಪುತ್ರ ಯಮನ ಭಯವಿಲ್ಲವೇ? ನನ್ನ ದಾರುಣ ಶಸ್ತ್ರಗಳು ಮೃತ್ಯುವನ್ನು ಸಂತ್ರಸ್ತಗೊಳಿಸುವ ಯುದ್ಧವೆಲ್ಲಿ? ಹಾಗೂ ನಾನು ಎಲ್ಲಿ? ವಾನರನಂತಿರುವ ಮುಖವುಳ್ಳ ಹೇಡಿಯಾದ ನಿಶಾಚರನೆಲ್ಲಿ? ಅವನ ಸರ್ವಾಂಗವು ಮುದಿತನದಿಂದ ಜರ್ಜರಿತವಾಗಿದೆ. ಎಲ್ಲಿ ನನ್ನ ಈ ಸ್ವರೂಪ? ಎಲ್ಲಿ ನಿನ್ನ ಮಂದಭಾಗ್ಯ? ನಿನ್ನ ಸೇನೆಯು ಇಲ್ಲದಂತೆಯೇ ಇದೆ. ಹೀಗಿದ್ದರೂ ನಿನ್ನಲ್ಲಿ ಏನಾದರೂ ಸಾಮರ್ಥ್ಯವಿದ್ದರೆ ಯುದ್ಧಕ್ಕಾಗಿ ಸಿದ್ಧನಾಗಿ ಬಂದು ನಿನ್ನ ಕೈಚಳಕವನ್ನು ತೋರು. ನನ್ನ ಬಳಿಯಲ್ಲಿ ನಿನ್ನಂಥ ಪಾಪಿಗಳನ್ನು ವಿನಾಶಗೊಳಿಸುವ ವಜ್ರದಂಥ ಭಯಂಕರ ಶಸ್ತ್ರಗಳಿವೆ. ನಿನ್ನ ಶರೀರವಾದರೂ ಕಮಲದಂತೆ ಕೋಮಲವಾಗಿದೆ. ಇಂಥ ಸ್ಥಿತಿಯಲ್ಲಿ ವಿಚಾರ ಮಾಡಿ ನಿನಗೆ ರುಚಿಸುವಂತೆ ಮಾಡು. ಸನತ್ಕುಮಾರರು ಹೇಳುತ್ತಾರೆ, ಮುನಿವರ್ಯರೇ, ಮಂತ್ರಿಗಳ ಮಾತನ್ನು ಕೇಳಿ ತಾಯಿ ಪಾರ್ವತಿಯ ಕುರಿತು ಮೋಹಿತನಾದ ಆ ಕಾಮಾಂಧ ರಾಕ್ಷಸನು ವಿಶಾಲ ಸೈನ್ಯವನ್ನು ಕೂಡಿಕೊಂಡು ಹೊರಟನು. ಅಲ್ಲಿಗೆ ಹೋಗಿ ನಂದೀಶ್ವರನೊಂದಿಗೆ ಯುದ್ಧ ಮಾಡತೊಡಗಿದನು. ಭಾರೀ ಭಯಾನಕ ಯುದ್ಧ ನಡೆಯಿತು. ಆಗ ಯುದ್ಧ ಸ್ಥಳದಲ್ಲಿ ಚರ್ಬಿ, ಮಾಂಸ, ಮಜ್ಜೆ, ರಕ್ತದ ಕೆಸರೇ ಉಂಟಾಯಿತು. ಅಲ್ಲಿ ತಲೆ ಕಡಿದು ಹೋದ ರುಂಡಗಳು ಕುಣಿಯುತ್ತಿದ್ದವು. ಹಸಿ ಮಾಂಸ ಭಕ್ಷಿ ಪ್ರಾಣಿಗಳು ಎಲ್ಲೆಡೆ ವ್ಯಾಪ್ತವಾಗಿದ್ದು ಅದರಿಂದ ಅದು ಬಹಳ ಭಯಂಕರವಾಗಿ ಕಾಣುತ್ತಿತ್ತು. ಸ್ವಲ್ಪ ಸಮಯದಲ್ಲೇ ದೈತ್ಯರು ಓಡಿ ಹೋದರು. ಆಗ ಪಿನಾಕಧಾರಿ ಭಗವಾನ್ ಶಂಕರನು ದಕ್ಷ ಕನ್ಯೆ ಸತಿಗೆ ಧೈರ್ಯ ತುಂಬುತ್ತಾ ಹೇಳಿದನು, ಪ್ರಿಯೇ, ನಾನು ಹಿಂದೆ ಅತ್ಯಂತ ಭಯಂಕರ ಮಹಾನ್ ಪಾಶುಪತ ವ್ರತವನ್ನು ಅನುಷ್ಠಾನ ಮಾಡಿದ್ದೆ. ಅದರಲ್ಲಿ ಹಗಲು ರಾತ್ರಿ ನಿನ್ನ ಪ್ರಸಂಗದಿಂದ ನಮ್ಮ ಸೈನ್ಯದ ವಿನಾಶವಾಗಿದೆ. ಇದು ವಿಘ್ನದಂತೆ ಕಾಣುತ್ತದೆ. ದೇವಿ, ಮರಣ ಧರ್ಮವುಳ್ಳ ಪ್ರಾಣಿಗಳು ಅಮರರ ಮೇಲೆ ಆಕ್ರಮಣ ಮಾಡಿವೆ. ಇದೊಂದು ಪುಣ್ಯದ ವಿನಾಶ ಮಾಡುವ ಗ್ರಹದಂತೆ ಯಾವುದೋ ಪ್ರಕಟಗೊಂಡಿದೆ.
ಆದ್ದರಿಂದ ಈಗ ನಾನು ಪುನಃ ನಿರ್ಜನವನಕ್ಕೆ ಹೋಗಿ ಆ ಪರಮ ಅದ್ಭುತ ದಿವ್ಯ ವ್ರತದ ದೀಕ್ಷೆಯನ್ನು ಕೈಗೊಂಡು ಕಠಿಣ ವ್ರತವನ್ನು ಅನುಷ್ಠಾನ ಮಾಡುವೆನು. ಸುಂದರಿ, ನೀನು ಶೋಕ ಮತ್ತು ಭಯವನ್ನು ದೂರಗೊಳಿಸು. ಸನತ್ಕುಮಾರರು ಹೇಳುತ್ತಾರೆ, ಮುನಿಯೇ, ಇಷ್ಟು ಹೇಳಿ ಉಗ್ರ ಪ್ರಭಾವಶಾಲಿ ಮಹಾತ್ಮ ಶಂಕರನು ತನ್ನ ಕೊಂಬನ್ನು ಊದಿ ಒಂದು ಅತ್ಯಂತ ಭಯಂಕರ ಪಾವನವನಕ್ಕೆ ತೆರಳಿದನು. ಅಲ್ಲಿ ಅವನು 1000 ವರ್ಷಗಳವರೆಗೆ ಪಾಶುಪತ ವ್ರತದ ಅನುಷ್ಠಾನದಲ್ಲಿ ತತ್ಪರನಾದನು. ಈ ವ್ರತವನ್ನು ಆಚರಿಸುವುದು ದೇವತೆಗಳ ಅಸುರರ ಶಕ್ತಿಗೆ ಹೊರತಾಗಿದೆ. ಇತ್ತ ಶೀಲಗುಣ ಸಂಪನ್ನ ಪತಿವ್ರತೆಯಾದ ಪಾರ್ವತೀ ದೇವಿಯು ಮಂದರಾಚಲದಲ್ಲಿ ಇದ್ದು ಶಿವನ ಆಗಮನವನ್ನು ಪ್ರತೀಕ್ಷಿಸುತ್ತಿದ್ದಳು. ಪುತ್ರರಂತಿರುವ ವೀರಗಣಗಳು ಆಕೆಯ ರಕ್ಷಣೆಯಲ್ಲಿದ್ದರೂ ಆ ಗುಹೆಯ ಒಳಗೆ ಒಬ್ಬಂಟಿಗಳಾಗಿ ಇರುವುದರಿಂದ ಸದಾ ಭಯಭೀತಳಾಗಿಯೇ ಇದ್ದಳು. ಇದರಿಂದ ಅವಳಿಗೆ ಬಹಳ ದುಃಖವಾಗುತ್ತಿತ್ತು. ಇಷ್ಟರೊಳಗೆ ವರಪ್ರದಾನದಿಂದ ಉನ್ಮತ್ತನಾದ ಕಾಮದೇವನ ಬಾಣಗಳಿಂದ ಧೈರ್ಯವು ಛಿನ್ನ ಭಿನ್ನವಾಗಿದ್ದ ಆ ದೈತ್ಯ ಅಂಧಕನು ತನ್ನ ಮುಖ್ಯ ಮುಖ್ಯ ಯೋಧರೊಂದಿಗೆ ಪುನಃ ಆ ಗುಹೆಯ ಮೇಲೆ ಏರಿ ಬಂದನು. ಅಲ್ಲಿ ಸೈನಿಕರೊಂದಿಗೆ ಅವನು ವೀರಗಣಗಳೊಂದಿಗೆ ಅತ್ಯಂತ ಅದ್ಭುತ ಯುದ್ಧ ಮಾಡಿದನು. ಆಗ ಎಲ್ಲ ವೀರರು ಅನ್ನ, ಜಲ, ನಿದ್ದೆ ಇವುಗಳನ್ನು ತ್ಯಜಿಸಿಬಿಟ್ಟರು. ಹೀಗೆ ಆ ಯುದ್ಧವು ಸತತವಾಗಿ 505 ದಿನ ಹಗಲು ರಾತ್ರಿ ನಡೆಯುತ್ತಲೇ ಇತ್ತು. ಕೊನೆಗೆ ದೈತ್ಯರ ಭುಜಗಳಿಂದ ಬಿಟ್ಟ ಆಯುಧಗಳ ಪ್ರಹಾರದಿಂದ ನಂದೀಶ್ವರನ ಶರೀರ ಗಾಯಗೊಂಡಿತು. ಅದರಿಂದ ಅವನು ಗುಹಾದ್ವಾರದಲ್ಲೇ ಮೂರ್ಛಿತನಾಗಿ ಬಿದ್ದು ಬಿಟ್ಟನು. ಅವನು ಬಿದ್ದದ್ದರಿಂದ ಗುಹೆಯ ಬಾಗಿಲು ಮುಚ್ಚಿಹೋಯಿತು. ಅದರಿಂದ ಅದನ್ನು ತೆರೆಯುವುದು ಅಸಂಭವವಾಗಿತ್ತು. ಮತ್ತೆ ದೈತ್ಯರು ಎರಡೇ ಘಳಿಗೆಯಲ್ಲಿ ಎಲ್ಲ ವೀರಗಣಗಳನ್ನು ತಮ್ಮ ಅಸ್ತ್ರ ಸಮೂಹದಿಂದ ಮುಚ್ಚಿಬಿಟ್ಟರು. ಆಗ ಪಾರ್ವತಿಯು ಭಗವಾನ್ ವಿಷ್ಣುವನ್ನು ಮತ್ತು ಬ್ರಹ್ಮನನ್ನು ಸ್ಮರಿಸಿದಳು. ಸ್ಮರಿಸುತ್ತಲೇ ಬ್ರಾಹ್ಮಿ, ನಾರಾಯಣಿ, ಐಂದ್ರಿ, ವೈಶ್ವಾನರಿ, ಯಾಮ್ಯ, ನೈಋತಿ, ವಾರುಣಿ, ವಾಯವಿ, ಕೌಬೇರಿ, ಯಕ್ಷೇಶ್ವರಿ, ಗಾರುಡಿ ಮೊದಲಾದ ದೇವಿಯರ ರೂಪದಿಂದ ಸಮಸ್ತ ದೇವತೆಗಳು, ಯಕ್ಷರು, ಸಿದ್ಧರು, ಗುಹ್ಯಕರು ಮುಂತಾದವರು ಶಸ್ತ್ರಾಸ್ತ್ರಗಳಿಂದ ಸುಸಜ್ಜಿತರಾಗಿ ತಮ್ಮ ತಮ್ಮ ವಾಹನಗಳನ್ನು ಏರಿ ಪಾರ್ವತಿಯ ಬಳಿಗೆ ಬಂದು ರಾಕ್ಷಸರೊಂದಿಗೆ ಕಾದಾಡಲು ತೊಡಗಿದರು. ಸ್ವಲ್ಪ ಸಮಯದಲ್ಲೇ ಭಗವಾನ್ ಶಿವನೂ ಬಂದನು. ಮತ್ತೆ ಘೋರ ಯುದ್ಧವಾಯಿತು. ಅನಂತರ ಶುಕ್ರಾಚಾರ್ಯರು ಸಂಜೀವಿನಿ ವಿದ್ಯೆಯ ಮೂಲಕ ದೈತ್ಯರನ್ನು ಬದುಕಿಸುವುದನ್ನು ನೋಡಿದ ಭೂತನಾಥ ಶಿವನು ಶುಕ್ರಾಚಾರ್ಯನನ್ನು ನುಂಗಿಬಿಟ್ಟನು. ಇದರಿಂದ ದೈತ್ಯರು ನಿರ್ಬಲರಾದರು. ವ್ಯಾಸರೇ, ಅಂಧಕನು ಮಹಾಪರಾಕ್ರಮಿಯೂ ವೀರನೂ ತ್ರಿಪುರಹಂತ ಶಿವನಂತೆ ಬುದ್ಧಿವಂತನೂ ಆಗಿದ್ದನು. ನೂರಾರು ವರವನ್ನು ಪಡೆದು ಅವನು ಉನ್ಮಾದಕ್ಕೆ ವಶೀಭೂತನಾಗಿದ್ದನು. ಬಹುಸಂಖ್ಯೆಯ ಶಸ್ತ್ರಾಸ್ತ್ರಗಳ ಏಟಿನಿಂದ ಅವನ ಶರೀರವು ಜರ್ಜರವಾಗಿದ್ದರೂ ಶಿವನ ಮೇಲೆ ವಿಜಯವನ್ನು ಪಡೆಯಲು ಅವನು ಇನ್ನೊಂದು ಮಾಯೆಯನ್ನು ರಚಿಸಿದನು.
ಪ್ರಳಯ ಕಾಲದ ಅಗ್ನಿಯಂತೆ ಶರೀರವನ್ನು ಧರಿಸುವ ಭೂತನಾಥ ತ್ರಿಪುರಾರಿ ಶಂಕರನು ತನ್ನ ತ್ರಿಶೂಲದಿಂದ ಅವನನ್ನು ಕೆಟ್ಟದಾಗಿ ನೋಯಿಸಿದನು. ಆಗ ನೆಲಕ್ಕೆ ಬಿದ್ದ ಅವನ ರಕ್ತ ಕಣಗಳಿಂದ ಗುಂಪು ಗುಂಪಾಗಿ ಅಂಧಕರು ಪ್ರಕಟರಾದರು. ಅವರಿಂದ ಇಡೀ ರಣಭೂಮಿಯು ತುಂಬಿ ಹೋಯಿತು. ಆ ವಿಕೃತ ಮುಖವುಳ್ಳ ಭಯಂಕರ ರಾಕ್ಷಸರು ಅಂಧಕನಂತೆ ಪರಾಕ್ರಮಿಗಳಾಗಿದ್ದರು. ಹೀಗೆ ಪಶುಪತಿಯು ಕೊಂದ ಸೈನಿಕರ ಗಾಯದಿಂದ ಬಿದ್ದ ಬಿಸಿ ಬಿಸಿ ರಕ್ತ ಬಿಂದುಗಳಿಂದ ಬೇರೆ ಸೈನಿಕರೂ ಉತ್ಪನ್ನರಾಗತೊಡಗಿದರು. ಆಗ ಬಹಳಷ್ಟು ಭುಜಾರೂಪಿ ಲತೆಗಳಿಂದ ಆಕ್ರಾಂತರಾದ ಕಾರಣ ಕುಪಿತನಾದ ಬುದ್ಧಿವಂತ ಭಗವಾನ್ ವಿಷ್ಣುವು ಪ್ರಮಥನಾದ ಶಿವನನ್ನು ಕರೆದು ಯೋಗ ಬಲದಿಂದ ವಿಕೃತ ಮುಖವುಳ್ಳ ಉಗ್ರರೂಪಿ ವಿಕರಾಳ ಮತ್ತು ಅಸ್ಥಿಪಂಜರದಂತೆ ಇದ್ದ ಒಂದು ಅಜೇಯ ಸ್ತ್ರೀಯ ರೂಪವನ್ನೂ ಧರಿಸಿದನು. ಆ ಸ್ತ್ರೀ ರೂಪವು ಶಂಭುವಿನ ಕಿವಿಯಿಂದ ಹೊರಟಿದ್ದಳು. ಆ ದೇವಿಯು ರಣಭೂಮಿಯಲ್ಲಿ ಉಪಸ್ಥಿತಳಾಗಿ ತನ್ನ ಚರಣಯುಗಗಳಿಂದ ಪೃಥಿವಿಯನ್ನು ಅಲಂಕೃತಗೊಳಿಸಿದಾಗ ಎಲ್ಲ ದೇವತೆಗಳು ಆಕೆಯನ್ನು ಸ್ತುತಿಸತೊಡಗಿದರು. ಅನಂತರ ಭಗವಂತನು ಆಕೆಯ ಬುದ್ಧಿಯನ್ನು ಪ್ರೇರಿತಗೊಳಿಸಿದನು. ಮತ್ತೆ ಆಕೆಯು ಕ್ಷುಧಾರ್ಥಳಾಗಿ ರಣರಂಗದಲ್ಲಿ ಆ ಸೈನಿಕರ ಹಾಗೂ ದೈತ್ಯರಾಜನ ಶರೀರಗಳಿಂದ ಹೊರಬಿದ್ದ ಬಿಸಿ ಬಿಸಿ ರಕ್ತವನ್ನು ಪಾನ ಮಾಡತೊಡಗಿದಳು. ಅದರಿಂದ ರಾಕ್ಷಸರು ಉತ್ಪನ್ನರಾಗುವುದು ನಿಂತು ಹೋಯಿತು. ಅನಂತರ ಏಕಮಾತ್ರ ಅಂಧಕನು ಮಾತ್ರ ಉಳಿದನು. ಅವನ ಶರೀರದ ರಕ್ತವು ಒಣಗಿ ಹೋಗಿತ್ತಾದರೂ ಅವನು ತನ್ನ ಕುಲೋಚಿತ ಸನಾತನ ಕ್ಷಾತ್ರಧರ್ಮವನ್ನು ಸ್ಮರಿಸಿ ಅವಿನಾಶಿ ಭಗವಾನ್ ಶಂಕರನೊಂದಿಗೆ ಭಯಂಕರ ಏಟುಗಳಿಂದ, ವಜ್ರದಂತಹ ಮೊಣಕಾಲುಗಳಿಂದ, ಕಾಲುಗಳಿಂದ, ವಜ್ರದಂತಹ ಉಗುರುಗಳಿಂದ, ಮುಖ, ಭುಜ, ತಲೆಯಿಂದ ಸಂಗ್ರಾಮ ಮಾಡುತ್ತಲೇ ಇದ್ದನು. ಆಗ ಪ್ರಮಥನಾಥ ಶಿವನು ರಣಭೂಮಿಯಲ್ಲಿ ಅವನ ಹೃದಯವನ್ನು ವಿದೀರ್ಣಗೊಳಿಸಿ ಕೊಂದು ಬಿಟ್ಟನು. ಮತ್ತೆ ತ್ರಿಶೂಲವನ್ನು ಚುಚ್ಚಿ ಅವನನ್ನು ಸ್ಥಾಣುವಿನಂತೆ ಮೇಲಕ್ಕೆ ಎತ್ತಿದನು. ಅವನ ಶರೀರವು ಜರ್ಜರಿತವಾಗಿ ಕೆಳಗೆ ನೇತಾಡುತ್ತಿತ್ತು. ಸೂರ್ಯಕಿರಣಗಳು ಅವನನ್ನು ಒಣಗಿಸಿಬಿಟ್ಟಿತು. ಗಾಳಿಯಿಂದ ಕೂಡಿದ ಮೇಘಗಳು ಮುಸಲಧಾರೆಯಾಗಿ ಮಳೆಗರೆದು ಅವನನ್ನು ನೆನೆಸಿದವು. ಹಿಮಖಂಡದಂತಹ ಶೀತಲ ಚಂದ್ರನ ಕಿರಣಗಳಿಂದ ವಿದೀರ್ಣಗೊಳಿಸಿತು. ಹೀಗಿದ್ದರೂ ಆ ದೈತ್ಯರಾಜನು ತನ್ನ ಪ್ರಾಣಗಳನ್ನು ತ್ಯಜಿಸಲಿಲ್ಲ. ಅವನು ವಿಶೇಷ ರೂಪದಿಂದ ಶಿವನನ್ನು ಸ್ತುತಿಸಿದನು. ಆಗ ಕರುಣೆಯ ಅಗಾಧ ಸಾಗರನಾದ ಶಂಭುವು ಪ್ರಸನ್ನನಾದನು ಮತ್ತು ಅವನಿಗೆ ಪ್ರೇಮದಿಂದ ಗಣಾಧ್ಯಕ್ಷನ ಪದವಿಯನ್ನು ಕರುಣಿಸಿದನು. ಆನಂತರ ಯುದ್ಧವು ಸಮಾಪ್ತವಾದಾಗ ಲೋಕಪಾಲರು ನಾನಾ ವಿಧದ ಸಾರಗರ್ಭಿತ ಸ್ತೋತ್ರಗಳಿಂದ ವಿಧಿವತ್ತಾಗಿ ಶಿವನನ್ನು ಅರ್ಚಿಸಿದರು. ಹರ್ಷಿತರಾದ ಬ್ರಹ್ಮ, ವಿಷ್ಣುವೇ ಮೊದಲಾದ ದೇವತೆಗಳು ಶಿರಬಾಗಿ ಉತ್ತಮೋತ್ತಮ ಸ್ತುತಿಗಳಿಂದ ಅವನನ್ನು ಸ್ತುತಿಸಿದರು. ಮತ್ತೆ ಜಯ ಜಯಕಾರ ಮಾಡುತ್ತಾ ಅವರು ಆನಂದವನ್ನು ಆಚರಿಸಿದರು. ಅನಂತರ ಶಿವನು ಅವರೆಲ್ಲರನ್ನೂ ಕರೆದುಕೊಂಡು ಆನಂದದಿಂದ ಗಿರಿರಾಜನ ಗುಹೆಯನ್ನು ಸೇರಿದನು. ಅಲ್ಲಿ ಅವನು ತನ್ನದೇ ಅಂಶರಾದ ಪೂಜನೀಯ ದೇವತೆಗಳಿಗೆ ನಾನಾ ಪ್ರಕಾರದ ಉಡುಗೊರೆಗಳನ್ನು ಅರ್ಪಿಸಿ ಅವರನ್ನು ಬೀಳ್ಕೊಟ್ಟನು. ಸ್ವತಃ ಪ್ರಮುದಿತಳಾದ ಗಿರಿರಾಜಕುಮಾರಿಯ ಜೊತೆಗೆ ಉತ್ತಮೋತ್ತಮ ಲೀಲೆಗಳನ್ನು ಮಾಡತೊಡಗಿದನು.